ಇವತ್ತು ಕಸಬಾ ರೈತ ಸೇವಾ ಸಹಕಾರ ಸೊಸೈಟಿನಲ್ಲಿ ಹತ್ತು ಸೀಟ್ನ ನಾವು ಜೆ ಡಿ ಎಸ್ ಪಕ್ಷದ ತಂಡ ಗೆದ್ದಿದೆ. ಅದಕ್ಕೆ ಶ್ರಮಿಸಿದಂಥ ನಮ್ಮೆಲ್ಲ ಮುಖಂಡರುಗಳು ಮತ್ತು ಮತದಾರರು ಮತ್ತು ಗೆದ್ದಂಥ ಎಲ್ಲ ಅಭ್ಯರ್ಥಿಗಳ ಶ್ರಮದಿಂದ, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಶ್ರಮದಿಂದ ಇವತ್ತು ಹತ್ತು ಸೀಟ್ ಗೆದ್ದಿದ್ದೀವಿ. ಮುಂದೆ ಈ ಚುನಾವಣೆ ಮತ್ತು ಈ ಫಲಿತಾಂಶ ಮುಂದೆ ನಡೆಯುವಂಥ ಚುನಾವಣೆಗೆ ನಮಗೆ ದಿಕ್ಸೂಚಿಯಾಗಿ ನಮಗೆ ಒಂದು ಶಕ್ತಿ ತುಂಬ ಶಕ್ತಿ ತುಂಬುವಂಥ ಕೆಲಸ ಆಗಿದೆ. ಕಾರ್ಯಕರ್ತರು ಮತ್ತು ಮತದಾರರು ಕೊಟ್ಟಿದ್ದಾರೆ. ಮುಂದಿನ ಎಲ್ಲ ನಡೆಯುವಂಥ ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಇರ್ಬೋದು, ಇನ್ನು ಮುಂದೆ ನಡೆಯುವಂಥ ಎಲ್ಲ ಸೊಸೈಟಿಗಳು ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳಲ್ಲೂ ಇದೇ ರೀತಿ ನಮಗೆ ಜನ ಆಶೀರ್ವಾದ ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅವ್ರಿಗೂ ಸುಧಾ ನಿಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.